ಹಾಯ್ ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬರ್ರಿ ಫ್ರೆಂಡ್ಸ, ಫುಲ್ ವಿಡಿಯೋ ನೋಡೋಣಂತ ಏನಾಯಿತು ಅಂತ, ಇವತ್ತಿನ ಹೂ ಪ್ರಸಾದ ಯಾವುದಕ್ಕಾಗಿ ಅಂಥೇಳಿ ಪೂರ್ತಿ ವಿಡಿಯೋ ನೋಡಿ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಸೊ ರಾಯರು ನನ್ನ ಜೀವನದಾಗ ಬಂದ ಬಳಿಕ ಹಲವಾರು ಬದಲಾವಣೆಗಳನ್ನ ಮಾಡ್ಯಾರ. ಅದರ ಫುಲ್ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡೇನಿ, ಹಲವಾರು ವಿಡಿಯೋಗಳದಾವ, ನೋಡ್ಕೊಂಬರ್ರಿ. ಸೊ ಇವತ್ತು ಏನು ವಿಶೇಷವಾಗಿ ಪೂಜೆ ಮಾಡಿದ್ದೆ ಅಂದ್ರೆ, ನಾನು ಯಾರ್ಯಾರಿಗೆಲ್ಲ ರಾಯರ ಬಗ್ಗೆ ಹೇಳ್ಕೊಟ್ಟೇನಿ, ಆಮೇಲೆ ಏನೇನೋ ಬದಲಾವಣೆಗಳು ಮಾಡ್ಕೊಳಕ್ಕೆ ಯಾರ್ಯಾರಿಗೆಲ್ಲ ಹೇಳೇನಲ್ಲ, ಅವ್ರು ಕಂಪ್ಲೀಟಾಗಿ ಲೈಫ್ ಚೇಂಜ್ ಆಗೈತಿ, ಇವಾಗ ನಾವು ತುಂಬ ಖುಷಿಯಾಗಿದ್ದೀವಿ ಮತ್ತು ನಾವು ತುಂಬ ನಿಮ್ಮಿಂದ ಬದಲಾವಣೆಗಳನ್ನ ಮಾಡ್ಕೊಂಡು ನಮ್ಗೆ ಬೇಕಾಗಿರೋದನ್ನು ಪಡ್ಕೊಂಡಿವಿ, ಆರಾಮಾಗಿದ್ದೀವಿ ಅಂತ ಹೇಳಿದಾಗ ತುಂಬ ಖುಷಿಯಾಗತ್ತೆ ಮನಸ್ಸಿಗೆ. ರಾಯರು ನಮಗಷ್ಟೇ ಅಲ್ಲದ ಮತ್ತೊಬ್ಬರಿಗೂ ಬದಲಾವಣೆ ಮಾಡಿದಾಗ ನಿಜವಾಗ್ಲೂ ಮನಸ್ಸು ತುಂಬಿ ಬರುತ್ತಂತ ಹೇಳ್ಬೋದು. ಸೊ ಹಂಗೆ ತುಂಬ ಒಬ್ಬರು ಸಿಸ್ಟ್ರು ಇಷ್ಟೊಂದು ಮೆಚ್ಚುಗೆನ ಎತ್ ವ್ಯಕ್ತಪಡ್ಸಾಕತ್ತಾರಂದ್ರೆ, ಅಕ್ಕ ಇಷ್ಟೊಂದು ಬದಲಾವಣೆ ನನಗೆ ಊಹಿಸ್ಕೊಳ್ಳೋಕ್ಕೂ ಆಗ್ತೇ ಇರಲಿಲ್ಲ. ನನ್ನ ಲೈಫ ನಾನು ಕಳ್ಕೊಬೇಕಂತ ಮಾಡಿದ್ನಿ, ಇಷ್ಟೊಂದು ಬದಲಾವಣೆ ನಾನು ಮಾಡ್ಕೊಂಡು ಒಳ್ಳೆ ಅನುಭವಗಳನ್ನ ಪಡ್ಕೊಳಕತ್ತೀನಿ, ನಿಜವಾಗ್ಲೂ ತುಂಬ ಖುಷಿ ಆಗ್ಲಾಕತ್ತೈತಿ, ನಿಮ್ಮಿಂದ ತುಂಬ ಹೆಲ್ಪ್ ಆಗೈತಿ ಅಂಥೇಳಿ ಪ್ರತಿ ಸಲ ನಂಗೆ ಮೆಸೇಜ್ ಮಾಡ್ತಾನೆ ಇರ್ತಾರೆ. ಅವ್ರು ಹಂಗೆ ಹೇಳಿದಾಗೆಲ್ಲ ನಾನು ಪೂಜೆ ಮಾಡಬೇಕಾದ್ರೆ ನಾನು ಕೇಳ್ಕೊತೀನಿ, ಒಂದು ನಿಮ್ಮನ್ನ ಯಾರು ನಂಬಿ ಕೈ ಮುಗಿತಾರೆ ನಿಮ್ಗೆ ಅವ್ರಿಗೆಲ್ರಿಗೂ ಒಳ್ಳೇದು ಮಾಡಿರಿ ಯಾವಾಗಲೂ ಅಂಥೇಳಿ. ಸೊ ನನ್ನ ಫ್ರೆಂಡ್ ಲೈಫಲ್ಲಿ ಅಂತೂ ಕನ್ ನನ್ನ ಫ್ರೆಂಡ್ ಲೈಫ್ ಅಂತೂ ಕಂಪ್ಲೀಟ್ ಚೇಂಜ್ ಆಗೈತಿ. ಆಕಿನೂ ವಾಯ್ಸ್ ರೆಕಾರ್ಡ್ ಹಾಕ್ಯಾಳ, ಅದನ್ನು ಕೂಡ ಹಾಕೀನಿ. ಅವರು ಕೂಡ ಇಬ್ಬರು ಮೂರು ಜನ ಶೇರ್ ಮಾಡ್ಕೊಂಡಿದ್ರು, ಅವ್ರದ್ದು ಕೂಡ ವಾಯ್ಸ್ ರೆಕಾರ್ಡ್ ಮೂಲಕ ಪ್ರೂಫ್ ಸಮೇತ ಹಾಕೀನಿ. ಹೋಗಿ ಒಂದು ಸಲ ವಿಡಿಯೋನ ಚೆಕ್ ಮಾಡಿ ನೋಡಿ ಹೇಗೆಲ್ಲ ಲೈಫ್ ಚೇಂಜಸ್ ಆಗೈತಿ ಅನ್ನೋದನ್ನು. ಸೊ ನಮ್ಮ ಸ್ವಂತವಾಗಿ ನನ್ನ ಜೀವನದಲ್ಲಿ ಒಂದು ಹಲವಾರು ಒಂದೊಂದು ಅಂತ ಹೇಳೋಕ್ಕಾಗಲ್ಲ, ಹಲವಾರು ಬದಲಾವಣೆಗಳನ್ನ ರಾಯರು ಮಾಡ್ಯಾರಂತ ಹೇಳ್ಬೋದು. ಸೊ ಅದ್ರ ಬಗ್ಗೆ ತುಂಬ ಜನದ ರಿಕ್ವೆಸ್ಟ್ ಏನಪ್ಪ ಅಂದರೆ, ನನಗೆ ನೀವು ಮುಖ ತೋರಿಸಿ ವಿಡಿಯೋ ಮಾಡ್ಕೊಂಡು ಶೇರ್ ಮಾಡಿ ನೋಡೋಕೆ ಖುಷಿ ಆಗ್ತೈತೆ ಅಂತೇಳಿ. ಸೊ ಟ್ರೈ ಮಾಡ್ತೀನಿ ಖಂಡಿತ. ಸೊ ನಮ್ಮ ನಮ್ಮೂರಲ್ಲಿ ನಮ್ಮ ಮನೆಯಲ್ಲಿ ಅಲ್ಲಿ ಕೂಡ ಒಂದಿಷ್ಟು ಬದಲಾವಣೆಗಳನ್ನ ಒಂದೊಂದು ದಿನದಲ್ಲೇ ರಾಯರು ಪವಾಡ ಮಾಡಿ ತೋರಿಸ್ಬಿಟ್ರು ಅಲ್ಲಿ ಕೇಳ್ಕೊಂಡಿದ್ದು. ಸೊ ಹಾಗಾಗಿ ಇವತ್ತು ಕೂಡ ನಾನು ಅದರ ಅದರ ಪರವಾಗಿನೇ ಒಂದು ಮನಸ್ಸ ಮನಸಾರೆ ಕೇಳ್ಬೇಕಂಥೇಳಿ ಇಷ್ಟೊಂದು ವಿಶೇಷವಾಗಿ ಪೂಜೆ ಮಾಡಿ ಕೇಳಾತಿದ್ದೆ. ಏನಪ್ಪ ಅಂದರೆ ಎಲ್ಲ ಒಳ್ಳೇದು ಮಾಡ್ಯಾರ, ಎಲ್ಲ ಬದಲಾವಣೆಗಳನ್ನ ಕೊಟ್ಟಾರ. ಒಂದು ಇನ್ನು ಒಂದು ಆಗಬೇಕಾಗಿದೆ ಕೆಲಸ, ಅದು ನಮ್ಮ ಅಣ್ಣನಿಗೆ ಎರಡನೇ ಮದುವೆ. ಸೊ ಅದು ಒಂದಾದರೆ ಮತ್ತು ಇನ್ನೂ ಅಷ್ಟು ಮುಂದೆ ಮುಂದೆ ಇದ್ದಾವೆ. ಇವಾಗ ಸದ್ಯಕ್ಕೆ ಬೇಕಾಗಿರೋದು ಅದು ಒಂದೇ ನಮಗೆ. ಸೊ ತಂದೆ ಇಷ್ಟೆಲ್ಲ ಅವನ ಜೀವನದಲ್ಲಿ ಏನೋ ಏನೋ ಬರೋದಿತ್ತು, ಕಷ್ಟಗಳು ದುರಂತಗಳು ಆಗೋದಿತ್ತು, ಅದನ್ನೆಲ್ಲ ತಡೆದಿದ್ದೀರಿ. ಸೊ ಇನ್ನು ಮುಂದೆ ಅವಂಗೊಂದು ಬೇಗ ಮದುವೆ ಆಗೋ ಥರ ಒಳ್ಳೆಯ ಅನುಗ್ರಹ ಮಾಡ್ತೀರಾ, ನೀವು ಇದ್ದೀರಾ ಅಂತ ಗೊತ್ತು, ಅವ್ರ ಮನೆಗೆ ಕೂಡ ಬಂದಿದ್ದೀರಾ ನೀವು ಕ ಬದಲಾವಣೆ ಮಾಡೋಕೆ. ಸೊ ಅವಂಗೆ ಬೇಗ ಅನುಗ್ರಹ ಮಾಡಿ ಅಂತ ಕೇಳಿದಾಗ ಮೊದಲು ಹಳದಿ ಕಲರ್ ಹೂವು ಪ್ರಸಾದ ಆಯಿತು, ಆಮೇಲೆ ವೈಟ್ ಕಲರ್ ಹೂವು ಪ್ರಸಾದ ಆಯಿತು, ನೋಡಿದ್ರಲ್ಲ.
ಸೊ ತುಂಬ ಖುಷಿ ಆಗಿಬಿಡ್ತು ನನಗೆ, ಕಣ್ಣಂಚಲ್ಲಿ ನೀರು ತುಂಬಿತ್ತು. ಹೂ ಪ್ರಸಾದ ಕೇಳಿ ಅಂತ ತುಂಬ ಜನ ರಿಕ್ವೆಸ್ಟ್ ಐತಿ, ಖಂಡಿತ ಕೇಳ್ತೀನಂತ. ಸೊ ನೀವು ಪಾಸಿಟಿವ್ ಥಿಂಕಿಂಗ್ ಮಾಡಿ ಆದಷ್ಟು ಖಂಡಿತ ಒಳ್ಳೇದು ಮಾಡ್ತಾರೆ ರಾಯರ್ ಅಂಥೇಳಿ ಮನಸಾರೆ ಪೂಜಿಸ್ರಿ, ಖಂಡಿತ ಒಳ್ಳೇದಾಗತ್ತೆ, ಖಂಡಿತ ಆಗತ್ತೆ, ನಾನು ಹೇಳ್ತೇನಂತ. ಸೊ ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತು ಪೂಜೆ ಕೂಡ ಹೆಂಗಾಗಿದೆ ಅಂತೇಳಿ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಹಂಗೆ ಹೋಗಬೇಡ್ರಿ. ಸೊ ಇಷ್ಟು ಜೀವನದಲ್ಲಿ ಇನ್ನು ಬದಲಾವಣೆ, ಅದಕ್ಕೋಸ್ಕರ ನಾನು ಕಾಯ್ತೇನೆ ಯಾವಾಗ ಚೇಂಜ್ ಮಾಡ್ತಾರಂತ ರಾಯರು. ಒಂದು ಕೋರಿಕೆ ಇತ್ತು, ಅದನ್ನು ಕೊಟ್ಟ ಇಟ್ಟಾಗ ರಾಯರು ಈ ರೀತಿ ಹೂ ಪ್ರಸಾದ ಕೊಟ್ಟರು. ಸೊ ತುಂಬಾ ತುಂಬಾ ಖುಷಿ ಆಯಿತು ನಿಜವಾಗ್ಲೂ. ರಾಯರು ನನಗೆ ಯಾವತ್ತೂ ಕೈ ಬಿಟ್ಟಿಲ್ಲ, ಬಿಡೋದಿಲ್ಲ ಅನ್ನೋ ಬಲವಾದ ನಂಬಿಕೆ ನನಗೈತಿ. ನಮ್ಮ ಮನೆಯಲ್ಲಂತೂ ಬೆಳಗ್ಗೆ ಎದ್ದರೆ ರಾಯರ ಹಾಡು, ನಮ್ಮ ಬಾಯಲ್ಲಿ ಬರೋದು ಬೆಳಗ್ಗಿಂದ ಸಂಜೆ ತನಕ ರಾಯರ ಹಾಡು, ನಮ್ಮ ಮಕ್ಕಳ ಬಾಯಲ್ಲೂ ಕೂಡ ರಾಯರ ಮಂತ್ರನೇ ಇರುತ್ತೆ. ಸೊ ಬರೀ ರಾಯರ ಒಂದು ತಲೆಯಲ್ಲಿ ಯಾವಾಗಲೂ ರಾಯರ ಭಾವಚಿತ್ರ, ಮಂತ್ರಾಲಯ, ರಾಯರ ಫೋಟೋಸು, ರಾಯರ ವಿಡಿಯೋಸು, ಯಾವಾಗಲೂ ಅವರ ನಾಮಸ್ಮರಣೆ ತಲೆಯಲ್ಲಿ ಯಾವಾಗಲೂ ಇರುತ್ತೆ, ಮನಸ್ಸಲ್ಲೂ ಕೂಡ ಸದಾ ಅವರ ಜಪ ಇರುತ್ತೆ. ಸೊ ಹಾಗಾಗಿನೇ ರಾಯರು ಇಷ್ಟೊಂದು ಬದಲಾವಣೆ ಕೊಟ್ಟಿದ್ದಾರೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಖಂಡಿತ ನಿಮ್ಮ ಲೈಫಲ್ಲಿ ಬದಲಾವಣೆ ಆಗತ್ತಾ, ವೇಟ್ ಮಾಡಿರಿ, ಕಾಯಿರಿ, ಖಂಡಿತ ಒಳ್ಳೇದು ಮಾಡ್ತಾರೆ ರಾಯರು.